ಎಲ್ಲ ಮಾದರಿಯ ಕ್ರಿಕೆಟ್ಗೆ ಪೂಜಾರ ಗುಡ್ ಬೈ. ಹೀಗೆ ಆದರೆ ಕಿಂಗ್ ಕೊಹ್ಲಿ Retirement, Siraj ಅಣ್ಣನ ಕೈ ಬಿಡೋದಕ್ಕೆ ಆರ್ ಸಿ ಬಿ ಕೊನೆಗೂ ಅಸಲಿ ಕಾರಣ ನೀಡಿದೆ. ಇದೆಲ್ಲದರ ಸ್ಫೋಟಕ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇನ್ನು ಮೂವತ್ತ ಏಳು ವರ್ಷದ ಚೇತೇಶ್ವರ ಪೂಜಾರ ಅವರು ಇತ್ತೀಚೆಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಡಿ ಬಹಳ ದಿನ ಆಯಿತು. ಅಂದರೆ ಡೆಬ್ಯೂ ಮಾಡಿದ್ದು ಟೆಸ್ಟ್ ಕ್ರಿಕೆಟ್ಗೆ ಇವರು ಆಸ್ಟ್ರೇಲಿಯಾ ವಿರುದ್ಧ ಎರಡು ಸಾವಿರದ ಹತ್ತರಲ್ಲಿ, ಅದು ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರಲ್ಲಿ. ಇನ್ನು ಕೊನೆಯ ಪಂದ್ಯ ಆಡಿದ್ದು ಇವರು ಆಸ್ಟ್ರೇಲಿಯಾ ವಿರುದ್ಧವೇ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕೆನ್ನಿಂಗ್ಟನ್ ಓವಲ್ನಲ್ಲಿ ಇವರು ಕೊನೆಯ ಪಂದ್ಯ ಆಡ್ತಾರೆ. ಬಟ್ ಅಲ್ಲಿಂದ ಪೂಜಾರ ಅವರಿಗೆ ಕಳಪೆ ಪ್ರದರ್ಶನದ ಆಧಾರದ ಮೇಲೆ ಟೀಮ್ ಇಂಡಿಯಾ ಬಾಗಿಲು ತೆರಲೇ ಇಲ್ಲ. ಹೀಗಾಗಿ ಟೆಸ್ಟ್ಗೆ ಇಂದು ಗುಡ್ ಬೈ ಹೇಳಿ ಅವರು ತಮ್ಮ ಎಲ್ಲ ಮಾದರಿ ಕ್ರಿಕೆಟ್ಗೂ ಕೂಡ ಇವತ್ತು ವಿದಾಯ ಹೇಳಿರುವ ಚೇತೇಶ್ವರ ಪೂಜಾರ ನೂರ ಮೂರು ಟೆಸ್ಟ್ ಪಂದ್ಯ ಆಡಿದ್ದು ನೂರ ಎಪ್ಪತ್ತಾರು ಇನ್ನಿಂಗ್ಸ್ನಲ್ಲಿ ಬ್ಯಾಟ್ ಮಾಡಿದ್ದಾರೆ. ಇನ್ನು ಏಳು ಸಾವಿರದ ಒಂದೂರ ತೊಂಬತ್ತೈದು ರನ್ ಹೊಡೆದಿರುವ ಪೂಜಾರ ಹದಿನಾರು ಸಾವಿರದ ಇನ್ನೂರ ಹದಿನೇಳು ಬಾಲ್ ಎದುರಿಸಿದ್ದಾರೆ. ಇನ್ನು ಹೈಯೆಸ್ಟ್ ಸ್ಕೋರ್ ಇನ್ನೂರ ಆರಾದರೆ average forty three, strike rate forty four ಆದರೆ ಹನ್ನೊಂದು ಬಾರಿ not out ಆಗಿ ಉಳಿದಿರುವ ಪೂಜಾರ ಫೋರ್ ವಿಚಾರಕ್ಕೆ ಹೋದರೆ ಎಂಟುನೂರ ಅರವತ್ತ ಮೂರು ಫೋರ್ ಹೊಡೆದಿರುವ ಇವರು ಹದಿನಾರು ಸಿಕ್ಸ್, ಹನ್ನೆರಡು ಬಾರಿ ಡಕ್ಔಟ್ಗೆ ಔಟ್ ಆದರೆ ಇನ್ನು ಮೂವತ್ತೈದು ಅರ್ಧ ಶತಕ ಇವರ ಬ್ಯಾಟ್ನಿಂದ ಬಂದರೆ ಹದಿನಾ ಹತ್ತೊಂಬತ್ತು ಶತಕ ಇವರ ಬ್ಯಾಟ್ನಿಂದ ಬಂದಿದೆ. ಡಬಲ್ ಸೆಂಚುರಿ ಮೂರು ಇವರು ಟೆಸ್ಟ್ ಕ್ರಿಕೆಟಲ್ಲಿ ಮಾಡಿರುವ ಸಾಧನೆ. ಬಟ್ ನಮ್ಮ ಟೀಮ್ ಇಂಡಿಯಾದಲ್ಲಿ ಇತ್ತೀಚೆಗೆ ಅಶ್ವಿನ್ ಆಗಲಿ, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರ ಬಳಿಕ ಈಗ ಚೇತೇಶ್ವರ ಪೂಜಾರ ಕೂಡ ಈ ಒಂದು ಲಿಸ್ಟ್ನಲ್ಲಿ ಸೇರಿದ್ರು. ಅಂದರೆ ನಮ್ಮ ಟೀಮ್ ಇಂಡಿಯಾಗೆ ರಾಹುಲ್ ದ್ರಾವಿಡ್ ಆದ ಬಳಿಕ ನಂಬರ್ ತ್ರೀಯಲ್ಲಿ ಅತ್ಯುತ್ತಮವಾಗಿ ಜವಾಬ್ದಾರಿಯುತ ಬ್ಯಾಟಿಂಗ್ ಮಾಡಿದ್ದು ಈ ಚೇತೇಶ್ವರ ಪೂಜಾರ. ಬಟ್ ಇತ್ತೀಚೆಗೆ ಅವರ ಫಾರ್ಮ್ ಅಷ್ಟೊಂದು ಚೆನ್ನಾಗಿರದ ಕಾರಣ ಅವರನ್ನ ತಂಡದಿಂದ ಕೂಡ ಕೈ ಬಿಡಲಾಗಿತ್ತು. ಹೀಗಾಗಿ ಅವರು ವಾಪಸ್ ಕಮ್ ಬ್ಯಾಕ್ ಮಾಡೋಕೆ ಇಲ್ಲಿ ಸಾಧ್ಯನೇ ಆಗಲಿಲ್ಲ. ಅಂದರೆ ಅದೇ ಆಸ್ಟ್ರೇಲಿಯಾ ವಿರುದ್ಧ ಡೆಬ್ಯೂ ಮಾಡಿದ್ರೆ ಇವರು ಲಾಸ್ಟ್ ಮ್ಯಾಚ್ ಆಡಿದ್ದು ಕೂಡ ಅದೇ ಆಸ್ಟ್ರೇಲಿಯಾ ವಿರುದ್ಧ. ಹೀಗಾಗಿ ಇವರ ಜರ್ನಿ ಇಲ್ಲಿಗೆ ಇಂದು ಮುಕ್ತಾಯವಾಯಿತು. ಹೀಗೆ ಆದರೆ ಕೊಹ್ಲಿ Retirement. ಕ್ರಿಕೆಟ್ ಜಗತ್ತಿನಲ್ಲಿ ವಿರಾಟ್ ಕೊಹ್ಲಿ ಎಂದರೆ ಯಾವಾಗಲೂ ಅಭಿಮಾನಿಗಳ ಪಾಲಿಗೆ ಕಿಂಗ್ ಕೊಹ್ಲಿ ಎಂದೇ ಜನಪ್ರಿಯ. ಕ್ರಿಕೆಟ್ಗೆ ಅವರ ಸಮರ್ಪಣೆ ಪ್ರಶ್ನಾತೀತವಾಗಿದ್ದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಸಹ ಆಟಗಾರ ಕೂಡ ಇದೇ ಮಾತನ್ನ ಹೇಳಿದರು. ಇನ್ನು ಎರಡು ಸಾವಿರದ ಎಂಟರಲ್ಲಿ I P L ಆರಂಭವಾದಾಗಿನಿಂದ R C B ತಂಡದಲ್ಲಿರುವ ಅನುಭವಿ ಆಟಗಾರನಿಗೆ I P L ಎರಡು ಸಾವಿರದ ಇಪ್ಪತ್ತಾರು ಬರುವ ಹೊತ್ತಿಗೆ ಮೂವತ್ತ ಏಳು ವರ್ಷ ವಯಸ್ಸಾಗುತ್ತದೆ. ಹೊಸ ಆವೃತ್ತಿಗೆ ಮುನ್ನ ತಂಡದ ಸಹ ಆಟಗಾರ ಸ್ವಸ್ತಿಕ್ ಚಿಕಾರ ಮಾಜಿ R C B ನಾಯಕನ ನಿವೃತ್ತಿ ಯೋಜನೆಗಳ ಬಗ್ಗೆ ಕುರಿತು ಮಾತನಾಡಿದ್ದಾರೆ. ಇತ್ತೀಚೆಗೆ ನಡೆದ ಸಂದರ್ಶನದಲ್ಲಿ ಸ್ವಸ್ತಿಕ್ ಚಿಕಾರ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ್ ಪಂದ್ಯ ಆಡುವ ದಿನ ನಿವೃತ್ತಿ ಹೊಂದುವುದಾಗಿ ಕೊಹ್ಲಿ ಹೇಳಿದ್ರು. ಅಲ್ಲದೆ ನಾನು ಫಿಟ್ ಆಗಿರುವವರೆಗೆ ಕ್ರಿಕೆಟ್ ಆಡುತ್ತೇನೆ. ಇಪ್ಪತ್ತು ಓವರ್ಗಳನ್ನು ಪೂರ್ತಿ ಫೀಲ್ಡಿಂಗ್ ಮಾಡಿ ನಂತರ ಬ್ಯಾಟಿಂಗ್ ಮಾಡಲು ಸಹ ಯೋಜಿಸಿದ್ದೇನೆ ಎಂದು ಹೇಳಿದರು. ನಾನು ಸಂಪೂರ್ಣವಾಗಿ ಫಿಟ್ ಆಗಿರುವವರೆಗೆ ಕ್ರಿಕೆಟ್ ಆಡುತ್ತೇನೆ. ನಾನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡುವುದಿಲ್ಲ. ನಾನು ಸಿಂಹದಂತೆ ಆಡುತ್ತೇನೆ ಎಂದು ವಿರಾಟ್ ಭಯ್ಯ ಹೇಳಿದ್ದರು ಎಂದು ಸ್ವಸ್ತಿಕ್ ಚಿಕಾರ ಅವರು ಹೇಳಿದ ಮಾತುಗಳಿವು. ನಾನು ಸಂಪೂರ್ಣ ಅಂದರೆ ಪೂರ್ಣ ಇಪ್ಪತ್ತು ಓವರ್ಗಳಿಗೆ ಫೀಲ್ಡಿಂಗ್ ಮಾಡಿ ನಂತರ ಬ್ಯಾಟಿಂಗ್ ಮಾಡುತ್ತೇನೆ. ನಾನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡಬೇಕಾದ ದಿನ ನಾನು ಕ್ರಿಕೆಟ್ ತ್ಯಜಿಸುತ್ತೇನೆ ಎಂದು ಚಿಕಾರ ಹೇಳಿದರು. ಐಪಿಎಲ್ ಹೊರತುಪಡಿಸಿ ಕೊಹ್ಲಿ ಏಕದಿನ ಅಂತಾರಾಷ್ಟ್ರೀಯ ಸ್ವರೂಪದಲ್ಲಿ ಮಾತ್ರ ಸಕ್ರಿಯರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ನಂತರ ಅವರು ಮೊದಲು ಟಿ ಟ್ವೆಂಟಿಯಿಂದ ನಿವೃತ್ತಿಯಾದರು. ನಂತರ ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಸರಣಿಗೆ ಸ್ವಲ್ಪ ಮೊದಲು ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದರು. ಆಗ ಇಡೀ ಜಗತ್ತೇ ಅಚ್ಚರಿಪಟ್ಟಿತ್ತು. ಒಬ್ಬ ನಾಯಕನಾಗಿ Virat kohli rcb ತಂಡವನ್ನ ಐಪಿಎಲ್ ಪ್ರಶಸ್ತಿಗೆ ಕೊಂಡೊಯ್ಯಲು ಸಾಧ್ಯವಾಗಲಿಲ್ಲ. ಆದರೂ ಅವರು ಬ್ಯಾಟ್ಸ್ಮನ್ ಆಗಿ ಹಲವು ಆವೃತ್ತಿಗಳಲ್ಲಿ ಪ್ರಾಬಲ್ಯ ಸಾಧಿಸಿದರು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರ್ಸಿಬಿ ತನ್ನ ಹದಿನೇಳು ವರ್ಷಗಳ ಬಳಿಕ ಕಪ್ ಅನ್ನ ಗೆದ್ದಿತು. ಐಪಿಎಲ್ ಟ್ರೋಫಿಯನ್ನು ಎತ್ತಿ ಹಿಡಿಯುವಲ್ಲಿ ಕೊಹ್ಲಿ ಅಂತಿಮವಾಗಿ ಯಶಸ್ವಿಯಾದರು. ಸಿರಾಜ್ ಅವರನ್ನ ಕೈ ಬಿಟ್ಟಿದ್ದಕ್ಕೆ ಆರ್ಸಿಬಿ ಕೊನೆಗೂ ಅಸಲಿ ಕಾರಣ ಈಗ ತಿಳಿಸಿದೆ. ಐಪಿಎಲ್ ಎರಡು ಸಾವಿರದ ಇಪ್ಪತ್ತ ಐದನೇ ಆವೃತ್ತಿಗೆ ಜಡ್ಡಾದಲ್ಲಿ ಹರಾಜು ನಡೆಯುತ್ತಿದ್ದಾಗ ಎಲ್ಲರ ಕಣ್ಣು ನೆಟ್ಟಿದ್ದು ಕೆಎಲ್ ರಾಹುಲ್ ಮತ್ತು ಮೊಹಮ್ಮದ್ ಸಿರಾಜ್ ಅವರ ಮೇಲೆ. ಯಾಕೆಂದರೆ ಕೆಎಲ್ ರಾಹುಲ್ ಅವರು ಬೆಂಗಳೂರು ತಂಡಕ್ಕೆ ಬರುತ್ತಾರಾ ಮತ್ತು ಸಿರಾಜ್ ಅವರನ್ನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಉಳಿಸಿಕೊಳ್ತಾರಾ ಎನ್ನುವುದು ದೊಡ್ಡ ಕುತೂಹಲದ ವಿಚಾರವಾಗಿತ್ತು. ಆದರೆ ಇಬ್ಬರು ಆಟಗಾರರು ಬೆಂಗಳೂರು ತಂಡಕ್ಕೆ ಸೇರ್ಪಡೆಯಾಗಲಿಲ್ಲ. ಇದು ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿತ್ತು. ದೆಹಲಿ ಕ್ಯಾಪಿಟಲ್ ತಂಡ ರಾಹುಲ್ ಅವರನ್ನ ಹದಿನಾಲ್ಕು ಕೋಟಿಗೆ ಖರೀದಿ ಮಾಡಿದರೆ ಮತ್ತು ಸಿರಾಜ್ ಅವರನ್ನ ಗುಜರಾತ್ ಟೈಟನ್ಸ್ ತಂಡ ಖರೀದಿ ಮಾಡಿತ್ತು. ಯಾವ ಕಾರಣಕ್ಕಾಗಿ ಆರ್ಸಿಬಿ ತಂಡ ಮೊಹಮ್ಮದ್ ಸಿರಾಜ್ ಅವರನ್ನ ತಂಡದಲ್ಲಿ ಉಳಿಸಿಕೊಳ್ಳಲಿಲ್ಲ ಎನ್ನುವ ಕಾರಣ ಅಂತೂ ಇಂತೂ ಬಹಿರಂಗಗೊಂಡಿದೆ. ರಾಯಲ್ ಚಾಲೆಂಜರ್ಸ್ ತಂಡ ಐಪಿಎಲ್ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಟ್ರೋಫಿಯನ್ನು ಗೆದ್ದಿತ್ತು. ಎರಡು ಸಾವಿರದ ಇಪ್ಪತ್ತೈದರ ಆವೃತ್ತಿಯಲ್ಲಿ ರಾಯಲ್ ಚಾಲೆಂಜರ್ಸ್ ತಂಡ Phil Salt, Josh Hazlewood, Bhuvneshwar Kumar ಅವರನ್ನ ಖರೀದಿ ಮಾಡಿತ್ತು. ಇನ್ನೊಂದು ಕಡೆ ಗ್ಲೆನ್ ಮ್ಯಾಕ್ಸ್ವೆಲ್, ಮೊಹಮ್ಮದ್ ಸಿರಾಜ್ ಮುಂತಾದ ಆಟಗಾರರನ್ನ ತಂಡದಿಂದ ಕೈಬಿಡಲಾಗಿತ್ತು. ಗಾಯದ ಸಮಸ್ಯೆಯಿಂದಾಗಿ ಕ್ಯಾಮರನ್ ಗ್ರೀನ್ ಅವರನ್ನ ತಂಡದಲ್ಲಿ ಉಳಿಸಿಕೊಳ್ಳಲಾಗಿರಲಿಲ್ಲ.
ಸಿರಾಜ್ ಅಂತಹ ದೊಡ್ಡ ಆಟಗಾರರನ್ನ ಕೈ ಬಿಟ್ಟಿದ್ದಕ್ಕೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ನಿರ್ದೇಶಕ ಮೋ ಬೊಬಾಟ್ ಅವರು ಕಾರಣವನ್ನ ಈ ಕುರಿತು ವಿವರಣೆ ಮಾಡಿದ್ದಾರೆ. ಸಿರಾಜ್ ಅವರನ್ನ ತಂಡದಲ್ಲಿ ಉಳಿಸಿಕೊಳ್ಳಬೇಕು ಅಥವಾ ಇವರ ಹರಾಜಿನಲ್ಲಿ ತಟಸ್ಥವಾಗಿರಬೇಕು, ಇಲ್ಲವೇ ರೈಟ್ ಟು ಮ್ಯಾಚ್ ಬಳಸಬೇಕೆ ಎನ್ನುವುದರ ಬಗ್ಗೆ ಬಹಳಷ್ಟು ಚರ್ಚೆಯನ್ನ ನಾನು ಮಾಡಿದ್ದೇನೆ ಇದು ಬೊಬಾಟ್ ಅವರು ಹೇಳಿದರು. ಸಿರಾಜ್ ಅವರನ್ನ ತಂಡದಿಂದ ಬಿಡುಗಡೆಗೊಳಿಸುವ ನಿರ್ಧಾರ ಒಂದೇ ಆಯಾಮದ ನಿರ್ಧಾರವಾಗಿರಲಿಲ್ಲ. ಜೋಶ್ ಹಜಲ್ವುಡ್ ಅವರನ್ನ ಹನ್ನೆರಡು ಪಾಯಿಂಟ್ ಐವತ್ತು ಕೋಟಿಗೆ ಖರೀದಿ ಮಾಡಿದರೆ ಭುವನೇಶ್ವರ್ ಕುಮಾರ್ ಅವರನ್ನ ಹತ್ತು ಪಾಯಿಂಟ್ ಎಪ್ಪತ್ತೈದು ಕೋಟಿಗೆ ಖರೀದಿಸಲಾಗಿತ್ತು. ಭುವನೇಶ್ವರ್ ಕುಮಾರ್ ಅವರು ಹೊಸ ಚೆಂಡಿನಲ್ಲಿ ಮತ್ತು ಡೆತ್ ಓವರ್ನಲ್ಲಿ ಬೌಲಿಂಗ್ ಮಾಡುವ ಸಾಮರ್ಥ್ಯವನ್ನ ಹೊಂದಿದ್ದಾರೆ. ಇನ್ನು ಇವರು ಇನ್ನಿಂಗ್ಸ್ ನ ಎರಡೂ ತುದಿಯಿಂದ ಸಮರ್ಥವಾಗಿ ಬೌಲ್ ಮಾಡುವ ಶಕ್ತಿಯನ್ನು ಹೊಂದಿದ್ರು. ಇದು ಮೊಹಮ್ಮದ್ ಸಿರಾಜ್ ಅವರಲ್ಲಿ ನಮಗೆ ಕಾಣಲೇ ಇಲ್ಲ. ಹಾಗಾಗಿ ಭುವನೇಶ್ವರ್ ಕುಮಾರ್ ಮಣೆ ಹಾಕಲು ನಿರ್ಧರಿಸಲಾಯಿತು. ಹದಿನೆಂಟು ವರ್ಷಗಳ ನಂತರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ. ಭುವನೇಶ್ವರ್ ಕುಮಾರ್ ಅವರಂತಹ ಅನುಭವಿ ಬೌಲರ್ಗಳನ್ನ ತಂಡಕ್ಕೆ ನೆರವಾಗಿದ್ರು. ಸಿರಾಜ್ ಅವರನ್ನ ಕೈ ಬಿಡುವ ನಿರ್ಧಾರ ಕಠಿಣವಾಗಿತ್ತು ಎಂದು ರಾಯಲ್ ಚಾಲೆಂಜರ್ಸ್ ನಿರ್ದೇಶಕರು ಅಭಿಪ್ರಾಯಪಟ್ಟಿದ್ರು. ಗುಜರಾತ್ ಟೈಟನ್ಸ್ ಪರ ಆಡಿದ್ದ ಮೊಹಮ್ಮದ್ ಸಿರಾಜ್ ಹದಿನಾರು ಪಂದ್ಯಗಳಲ್ಲಿ ಹದಿನೈದು ವಿಕೆಟ್ ಅನ್ನು ಕಳೆದು ಐಪಿಎಲ್ ಆವೃತ್ತಿಯಲ್ಲಿ ಆ ವಿಕೆಟ್ ಪಡೆದಿದ್ರು. ಇದು ಏನಪ್ಪಾ ಅಂದ್ರೆ ಸಿರಾಜ್ ಅವರನ್ನ ನಾವು ತಂಡದಿಂದ ಏಕೆ ಕೈ ಬಿಟ್ಟುವಂತ ಬೊಬಾಟ್ ಅವರೇ ಇಲ್ಲಿ ಕ್ಲಿಯರ್ ಕಟ್ ಆಗಿ ಒಂದು ಮಾಹಿತಿ ಕೊಟ್ಟರು. ಇವು ಏನಪ್ಪಾ ಅಂದ್ರೆ ಸ್ಪೋರ್ಟ್ಸ್ ನ್ಯೂಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.